Swadishta Paakashaalege ಸ್ವಾಗತ. ನಾನಿವತ್ತು ಇನ್ಸ್ಟೆಂಟಾಗಿ ಮಾಡುವಂಥ ಮಾವಿನಕಾಯಿ ಗೊಜ್ಜಿನ ರೆಸಿಪಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಅಷ್ಟೇ ರುಚಿಯಾಗಿರುತ್ತೆ ಕೂಡ. ನೋಡೋಣ ಬನ್ನಿ ಮಾಡೋದು ಹೇಗೆ ಅಂತ. ನಾನು ಇದಕ್ಕೆ 4 ಮಾವಿನಕಾಯಿ ತೊಗೊಂಡಿದ್ದೀನಿ. ಮಾವಿನಕಾಯಿನ ಸಿಪ್ಪೆ ತಗೊಳ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಸಣ್ಣ ಸಣ್ಣಗೆ ಹೆಚ್ಕೊಳ್ಳೋಣ ಮಾವಿನಕಾಯಿನ. ತುಂಬ ಬೇಗನೆ ರೆಡಿಯಾಗುವಂಥ ಗೊಜ್ಜಿದು, ರುಬ್ಬೋದು ಏನೂ ಅವಶ್ಯಕತೆ ಇಲ್ಲ. ಹಾಗೆ ಇನ್ಸ್ಟೆಂಟಾಗಿ ಒಂದು 10 to 15 ಮಿನಿಟ್ಸಲ್ಲಿ ಮಾಡ್ಕೊಳ್ಬೋದು. ಮಾವಿನಕಾಯಿ ಹೆಚ್ಕೊಂಡಾಗಿದೆ. ಇದು ಒಗ್ಗರಣೆಗೆ ಬೇಕಾಗಿರುವಂಥ ಪದಾರ್ಥಗಳು. ಹಾಗೆ ಎಣ್ಣೆ ಮತ್ತು ಸ್ವಲ್ಪ ಹುಣಸೆ ರಸ. ಮೊದಲಿಗೆ ಬಾಣಲೆಗೆ ಎಣ್ಣೆ ಹಾಕೋಣ. ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ ಇದಕ್ಕೆ. ಸಾಸಿವೆ, ಜೀರಿಗೆ, ಒಂದೆರಡು ಕಾಳು ಮೆಂತ್ಯ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಇಂಗು ಮತ್ತು ಒಂದು ಒಣಮೆಣಸಿನ್ಕಾಯಿ. ಇದಾದ ನಂತರ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಒಗ್ಗರಣೆ ಆದ ನಂತರ ಹೆಚ್ಚಿಟ್ಕೊಂಡಿರುವಂಥ ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಹಾಕಿ ಎಣ್ಣೆಯಲ್ಲೇ ಮಾವಿನಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲೂ ನೀರು ಸೇರಿಸ್ಲಿಕ್ಕೆ ಹೋಗಬೇಡಿ, ಮಾವಿನಕಾಯಿ ತುಂಬ ಬೇಗ ಬೇಯುತ್ತೆ ಕೂಡ. ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಸೇರಿಸೋಣ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದನ್ನು ಮುಚ್ಚಿಟ್ಟು ಒಂದು 4-5 ನಿಮಿಷ ಬಿಟ್ಬಿಡಿ, ಬೇಗ ಬೆಂದೋಗುತ್ತೆ ಮಾವಿನಕಾಯಿ ಎಲ್ಲ ಬೇಗ ಬೆಂದೋಗುತ್ತೆ. ನೋಡಿ, ಒಂದು ಮುಕ್ಕಾಲು ಭಾಗದಷ್ಟು ಮಾವಿನಕಾಯಿ ಬೆಂದಿದೆ. ನಾನಿವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಇದು ಹುಣಸೆ ರಸ, ಜಾಸ್ತಿ ಬೇಡ, ಹುಣಸೆ ರಸ ಲೈಟಾಗಿ ಹಾಕಿ. ಇರಲಿ, ಆ ಹುಳಿ ಇದ್ದರೂ ಚೆನ್ನಾಗಿರುತ್ತೆ, ಮಾವಿನಕಾಯಿ ಹುಳಿ ಇದ್ದರೂ ಸಹಿತ. ಈಗ ಒಂದು 2 ಟೀ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ ನಾನು. ಇನ್ನೂ ಸ್ವಲ್ಪ ಸ್ವೀಟ್ನೆಸ್ ಬೇಕು, ಹುಳಿ ಹುಳಿ ಸ್ವೀಟ್ ಸ್ವೀಟಾಗಿರಬೇಕು ಅಂದರೆ ಇನ್ನೊಂದು 2 ಚಮಚದಷ್ಟು ಸೇರಿಸ್ಕೋಬೋದು. ಈಗ ಮುಚ್ಚಿಟ್ಟು ಇದರ ಹಸಿ ವಾಸನೆ ಎಲ್ಲ ಹೋಗೋ ತನಕ, ಹಾಗೆ ಮಾವಿನಕಾಯಿ ಪೂರ್ತಿ ಬೇಯೋ ತನಕ ಕುದಿಸ್ಕೊಳ್ಳೋಣ ಒಂದು 3 to 4 minutes. ಈಗ ನಾ ಇದಕ್ಕೆ ಒಂದು 2 ಚಮಚದಷ್ಟು ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಅಥವಾ ರಸಂ ಪೌಡರ್ 2 ಚಮಚದಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಂತರ ನಾನು ಇದಕ್ಕೆ ಒಂದು ಲೋಟದಷ್ಟು, ಒಂದು ಸಣ್ಣ ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ಇದರ ಕನ್ಸಿಸ್ಟೆನ್ಸಿ ಇಷ್ಟೇ ಇರಲಿ, ತುಂಬ ನೀರಾಗೂ ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ತುಂಬ ಗಟ್ಟಿನೂ ಬೇಡ, ಇಷ್ಟು ಪರ್ಫೆಕ್ಟಾಗಿರುತ್ತೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿರುತ್ತೆ. ಈಗ ನಾವು ಇದನ್ನು ತಿರ್ಗಾ ಮುಚ್ಚಿಟ್ಟು ಇದು ಒಂದು ಕುದಿ ಬರೋ ತನಕ ಇದನ್ನು ಕುದಿಸ್ಬೇಕು. ಸಾರಿನ ಪುಡಿದು ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಹೊಂದ್ಕೊಂಡಂಗೆ ಪರ್ಫೆಕ್ಟಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ನೋಡಿ, ಮುಚ್ಚಿಟ್ಟು ಒಂದು 4-5 ನಿಮಿಷ ಕುದಿಸೋಣ. ನೋಡಿ, ಚೆನ್ನಾಗಿ ಕುದ್ದಿದೆ, ಎಣ್ಣೆ ಎಲ್ಲ ಸಪ್ರೇಟಾಗಿ ಬಂದಿದೆ. ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ. ಆಫ್ ಮಾಡಿ ಅನ್ನದೊಂದಿಗೆ, ರೊಟ್ಟಿ, ಚಪಾತಿ ಎಲ್ಲದೊಂದಿಗೆ ತುಂಬ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ತುಂಬ ಬೇಗ ರೆಡಿ ಮಾಡ್ಕೊಳ್ಬೋದು ಕೂಡ, ದಿಢೀರನೇ ರೆಡಿ ಆಗುತ್ತೆ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನೀವು ಖಂಡಿತ ಒಂದ್ಸಲ ಟ್ರೈ ಮಾಡೋದು, ತುಂಬ ರುಚಿಯಾಗಿ ಬರುತ್ತೆ, ಬೇಗ ರೆಡಿ ಮಾಡ್ಕೊಳ್ಬೋದು ಕೂಡ. ನೋಡಿ, ಬಿಸಿ ಬಿಸಿ ಮಾವಿನಕಾಯಿ ಗೊಜ್ಜು ರೆಡಿ ಇದೆ. ಖಂಡಿತ ಟ್ರೈ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿದೆ ಅಂತ. ಹಾಗೆ ನನ್ನ ಚಾನಲ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching, friends.